ನಮಸ್ಕಾರ ನನ್ನ ಸ್ನೇಹಿತರೆ, welcome back to my YouTube channel. ಬನ್ನಿ ಸ್ನೇಹಿತರೆ, ನಾವಿವತ್ತು ರಾಘವೇಂದ್ರ ಸ್ವಾಮಿಗಳ ವ್ರತ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಏಳು ವಾರಗಳ ವ್ರತ ಆಗಿರುತ್ತೆ. ಏಳು ವಾರನೂ ನಾವು ಯಾವ ರೀತಿ ವ್ರತನ ಆಚರಣೆ ಮಾಡಬೇಕು ಅಂತ ನಾನಿಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ನಮಗೆ ವ್ರತ ಮಾಡೋದಕ್ಕೆ ಏನೇನೆಲ್ಲ ಬೇಕು ಅಂದರೆ ಇಪ್ಪತ್ತೊಂದು ಎಳೆ ಗೆಜ್ಜೆ ವಸ್ತ್ರ ಮತ್ತು ಗಂಧ ಮತ್ತು ಫೋಟೋ. ಮೇಯ್ನ್ ಬೇಕಾಗಿರೋದು ನಮಗೆ ರಾಘವೇಂದ್ರ ಸ್ವಾಮಿಗಳ ಫೋಟೋ. ಫೋಟೋ ಯಾವ ರೀತಿ ಇರಬೇಕು ಅಂದರೆ ರಾಘವೇಂದ್ರ ಸ್ವಾಮಿಗಳ ಹಿಂದೆ ಕಾಮಧೇನು ಅಂದರೆ ಹಸುವಿನ ಚಿತ್ರ ಇರಬೇಕು. ನಾನು ಫಸ್ಟ್ಗೆ ನಿಮಗೆ ಯಾವುದು ಫೋಟೋ ಹಾಕಿದ್ದೀನಲ್ಲ ಆ ಫೋಟೋ ಥರನೇ ಇರಬೇಕು. ಆ ಥರ ಫೋಟೋನ ನಾವು ತೊಗೊಳ್ಬೇಕಾಗುತ್ತೆ. ಬರೀ ರಾಘವೇಂದ್ರ ಸ್ವಾಮಿಗಳು ಅಥವಾ ಬೃಂದಾವನ ಇರ್ತಕ್ಕಂತಹ ಫೋಟೋ ಅಂದರೆ ಆಗೋದಿಲ್ಲ. ನಮಗೆ ಸಂಪೂರ್ಣವಾದ ಫಲ ಸಿಗಬೇಕು ಅಂದರೆ ಹಿಂದೆಗಡೆ ಕಾಮಧೇನು ಇರಬೇಕು. ನಾನಿಲ್ಲಿ ಕಾಮಧೇನು, ಬೃಂದಾವನ ಮತ್ತು ಪಂಚಮುಖಿ ಹನುಮಂತ ಇಷ್ಟು ಇರತಕ್ಕಂತಹ ರಾಘವೇಂದ್ರ ಸ್ವಾಮಿಗಳ ಫೋಟೋ ತೊಗೊಂಡಿದ್ದೀನಿ. ನಾನು ಈ ಫೋಟೋ ತೊಗೊಂಡು ಬಂದು ನೆಕ್ಸ್ಟು ಲಾಸ್ಟ್ ಇಯರ್ ತೊಗೊಂಡು ಬಂದೆ. ತೊಗೊಂಡು ಬಂದಿದ್ದ ವಾರದಿಂದನೇ ನಾನು ವ್ರತನ ಸ್ಟಾರ್ಟ್ ಮಾಡಿದೆ. ನಾನು ಲಾಸ್ಟ್ ಇಯರ್ ಏಳು ವಾರದ ವ್ರತ ಕಂಪ್ಲೀಟ್ ಮಾಡಿದೆ. ನಾನು ಮತ್ತೆ ಈ ವರ್ಷ ಸ್ಟಾರ್ಟ್ ಮಾಡಿದ್ದೀನಿ. ನಂದು ಇದು ಮೂರನೇ ವಾರದ ವ್ರತ ಆಗಿದೆ. ಹಾಗಾಗಿ ನಾನು ನಿಮಗೆ ಈ ವ್ರತದ ಸಂಪೂರ್ಣ ವಿವರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಈ ಇಪ್ಪತ್ತೊಂದು ಎಳೆ ಗೆಜ್ಜೆ ವಸ್ತ್ರ ಮತ್ತು ಶ್ರೀಗಂಧ ಶ್ರೀಗಂಧ ನಾವು ಫೋಟೋಗೆಲ್ಲ ಹಚ್ಚಬೇಕು. ಮತ್ತು ಇಪ್ಪತ್ತೊಂದು ಎಳೆ ಗೆಜ್ಜೆ ವಸ್ತ್ರನ ನಾವು ಫೋಟೋಗೆ ಹಾಕಿ ನಂತರ ರಾಘವೇಂದ್ರ ಸ್ವಾಮಿಗಳಿಗೆ ತುಂಬ ಇಷ್ಟವಾದಂತಹ ತುಳಸಿ ಹಾರ, ಇಲ್ಲ ಅಂದರೆ ಮಲ್ಲಿಗೆ ಹೂವು ಹೂವು ಇಷ್ಟು ಯಾವುದಾದ್ರೂ ಇಡ್ಬೋದು. ತುಳಸಿ ಹಾರ ಸಿಕ್ಕಿದ್ರೆ ತುಳಸಿ ಹಾರ, ಇಲ್ಲಾಂದರೆ ಮಲ್ಲಿಗೆ ಹೂವು ಸಿಕ್ಕಿದ್ರೆ ಮಲ್ಲಿಗೆ ಹೂವಿನಿಂದ ಅಲಂಕಾರ ಮಾಡಿ ಫೋಟೋಗೆಲ್ಲ ನಾವು. ನಂತರ ತುಪ್ಪದ ದೀಪ ನೋಡಿ, ಇಲ್ಲಿ ಕಂಪಲ್ಸರಿಯಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ತುಪ್ಪದ ದೀಪದಲ್ಲೇ ದೀಪನೇ ಹಚ್ಚಬೇಕಾಗುತ್ತೆ. ನಾವು ಯಾವುದೇ ಎಣ್ಣೆನ ಹಾಕಿ ನಾವು ವ್ರತ ಸಂಪೂರ್ಣ ಮಾಡೋವರೆಗೂ ನಾವು ಎಣ್ಣೆ ಬ ದೀಪನ ಹಚ್ಚಬಾರ್ದು. ತುಪ್ಪದ ಹಸುವಿನ ತುಪ್ಪದ ದೀಪನೇ ಹಚ್ಚಬೇಕಾಗುತ್ತೆ. ನಂತರ ನೈವೇದ್ಯಕ್ಕೆ ನಿಮ್ಮ ಶಕ್ತಿ ಅನುಸಾರ ಬೆಳಗ್ಗೆ ಎದ್ದು ನಿಮಗೆ ಟೈಮ್ ಇದ್ದರೆ ಪಾಯಸ, ಅವಲಕ್ಕಿ, ಸಜ್ಜಿಗೆ, ಸ್ವೀಟ್ ನೀವು ಯಾವುದು ಮಾಡೋದಕ್ಕೆ ನಿಮ್ಮ ಶಕ್ತಿ ಅನುಸಾರ ಯಾವ ರೀತಿ ಮಾಡ್ಬೋದೋ ಅದನ್ನು ನೀವು ಮಾಡ್ಬೋದು. ಇಲ್ಲ ನಮಗೆ ಟೈಮ್ ಇಲ್ಲ, ಈಗ ಅರ್ಜೆಂಟಲ್ಲಿ ನಾವು ಮಾಡ್ತಾಯಿದ್ದೀವಿ, ನಮ್ಗೆ ಇವತ್ತು ಟೈಮ್ ಇಲ್ಲ ಅನ್ನೋದಾದರೆ ಒಂದು ಲೋಟ ಹಾಲು, ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ಬರುತ್ತಲ್ಲ, ಕೆಂಪು ಕಲ್ಸಕ್ಕರೆ ಇಟ್ಟು ಫಲಹಾರನ ಇಟ್ಟು, ಅಂದರೆ ಯಾವುದಾದ್ರು ಒಂದು ಹಣ್ಣನ್ನು ಇಟ್ಬಿಟ್ಟು ನಾವು ನೈವೇದ್ಯವಾಗಿ ಅರ್ಪಿಸ್ಬೋದು. ನಾವು ಇದೇ ನೈವೇದ್ಯ ಮಾಡಬೇಕು ಅಂತ ಎಲ್ಲ ಏನೂ ಇಲ್ಲ, ಆದರೆ ನಾವು ಮನಸ್ಸಿಂದ ಮಾಡೋದು ಮುಖ್ಯ ಆಗುತ್ತೆ. ನಂತರ ನಾವು ತುಪ್ಪದಲ್ಲಿ ನಾವು ಮಂತ್ರಾಕ್ಷತೆಗಳನ್ನು ಮಾಡ್ಕೊ ಅಕ್ಷತೆ ಮಾಡ್ಕೊಳ್ಬೇಕು. ಅಕ್ಷತೆ ಮಾಡಿಟ್ಕೊಂಡು ಮೊದಲಿಗೆ ಮೊದಲನೇ ದಿನ ಪೂಜೆ ಮಾಡ್ಬೇಕಾದ್ರೆ ನಾವು ಗಣಪತಿಗೆ ಫಸ್ಟು ಪೂಜೆ ಮಾಡಿ ಗಣಪತಿಯಲ್ಲಿ ನಾವು ಈ ಥರ ವ್ರತ ಮಾಡ್ತಾ ಇದ್ದೀವಿ. ರಾಘವೇಂದ್ರ ಸ್ವಾಮಿಗಳ ಏಳು ದಿನ ಏಳು ವಾರದ ವ್ರತ, ಸಾರಿ ಏಳು ವಾರದ ವ್ರತನ ನಾವು ಮಾಡ್ತಾ ಇದ್ದೀವಿ. ನಮಗೆ ಯಾವುದೇ ವಿಘ್ನ ಬರಬಾರ್ದು ಈ ವ್ರತದಲ್ಲಿ ಅಂತ ಹೇಳಿ ನಾವು ಮೊದಲಿಗೆ ಸಂಕಲ್ಪ ಮಾಡಿ ರಾಘವೇಂದ್ರ ಸ್ವಾಮಿಗಳಲ್ಲೂ ನಾವು ಸಂಕಲ್ಪ ಮಾಡಿ ನಂತರ ನಾವು ಪೂಜೆನ ಪ್ರಾರಂಭ ಮಾಡಬೇಕಾಗುತ್ತೆ. ಆ ಮ ಅಕ್ಷತೆನ ನಾವು ದೇವ್ರಿಗೆ ಫೋಟೋಗೆ ಹಾಕಬೇಕು. ರಾಘವೇಂದ್ರ ಸ್ವಾಮಿಗಳ ಫೋಟೋಗೆ ಹಾಕಿ ಯಾವುದೇ ವಿಘ್ನ ಬರದೇ ಇರಲಿ. ನಾವು ಏಳು ವಾರದ ವ್ರತ ಮಾಡ್ತಾಯಿದ್ದೀವಿ. ಮತ್ತು ನಾವು ವ್ರತ ಮಾಡ್ಬೇಕಾದ್ರೆ ಅಕ್ಷತೆನ ನಾವು ಕೈಯಲ್ಲಿ ಹಿಡಿದುಕೊಂಡು ನಾವು ಏನು ಸಂಕಲ್ಪ ಮಾಡ್ತೀವಿ, ನಮಗೆ ಯಾವ ರೀತಿ ವರಗಳು ಬೇಕು ಅಥವಾ ನಮ್ಗೆ ಯಾವ ಕಷ್ಟ ನಿವಾರಣೆ ಆಗಬೇಕು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆಗಿರ್ಬೋದು, ಮನೆಯ ಕಷ್ಟ ನಿವಾರಣೆಗೆ ಆಗಿರ್ಬೋದು, ಅಥವಾ ನಮ್ಮ ಒಂದು ಯಾವುದೋ ಕೆಲಸಗಳಲ್ಲಿ ಅಭಿವೃದ್ಧಿ ಮಾಡ್ಕೊಳ್ಳೋದೇ ಆಗಿರ್ಬೋದು, ನಾವು ಏನು ಅಂದ್ಕೊಂಡು ಅಕ್ಷತೆಯಲ್ಲಿ ಸಂಕಲ್ಪ ಮಾಡಿ ಹಾಕಬೇಕಾಗುತ್ತೆ. ಇದು ಪ್ರತಿ ವಾರನೂ ನಡೀತಾ ಹೋಗುತ್ತೆ. ಪ್ರತಿ ವಾರನೂ ಸಂಕಲ್ಪ ಮಾಡಬೇಕು ಅಂತ ಇಲ್ಲ, ಆದರೆ ನಾವು ಒಂದು ಸರಿ ಪ್ರ ಒಂದು ಸಂಕಲ್ಪ ಮಾಡಿದ್ದೀವಲ್ಲ, ಅದೇ ಸಂಕಲ್ಪ ಪ್ರತಿ ವಾರನೂ ನಾವು ಮಾಡಬೇಕಾಗುತ್ತೆ. ಈ ವಾರ ಒಂದು ಸಂಕಲ್ಪ ಮಾಡಿ ಮತ್ತೊಂದು ಇನ್ನೊಂದು ವಾರ ಸ ಇನ್ನೊಂದು ಸಂಕಲ್ಪ ಮಾಡೋದು, ಆ ರೀತಿ ಮಾಡಬಾರ್ದು. ನಾವು ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ಸಂಕಲ್ಪ ಮಾಡಿ ನಾವು ರಾಘವೇಂದ್ರ ಸ್ವಾಮಿಗಳಿಗೆ ಪೂಜೆನ ಮಾಡ್ತಾ ಬರಬೇಕಾಗುತ್ತೆ. ಇಷ್ಟು ಕಂಪಲ್ಸರಿಯಾಗಿ ನಾವು ರಾಘವೇಂದ್ರ ಸ್ವಾಮಿಗಳ ವಾರ ಪೂಜೆ ಮಾಡಬೇಕಾದ್ರೆ ನಾವು ಮಾಡಬೇಕು. ನಮಗೆ ಈ ವ್ರತಗಳ ಈ ವ್ರತ ಮಾಡಬೇಕಾದ್ರೆ ಅದು ನಮಗೆ ಫೀಲ್ ಆಗುತ್ತೆ, ನಮಗೆ ನಡೀತಾ ಇದೆ, ನಮ್ಮ ನಾವು ಅಂದ್ಕೊಂಡಿರೋದೆಲ್ಲ ನಡೀತಾ ಇದೆ ಅನ್ನೋದು ನಮಗೆ ಫೀಲ್ ಆಗುತ್ತೆ. ಹಾಗಾಗಿ ನಾನು ಕಳೆದ ವರ್ಷ ನಾನು ವ್ರತ ಮಾಡಿದೆ. ಆ ವ್ರತದಲ್ಲಿ ನನಗೆ ಸಂಪೂರ್ಣವಾದ ಸಮಾಧಾನ ಸಿಕ್ಕಿರೋದ್ರಿಂದ ನಾನು ಈ ವರ್ಷವೂ ವ್ರತ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ನಾನು ಈ ವರ್ಷ ಸ್ವಾಮಿಗಳ ಆರಾಧನೆ ಮುಖ ಮೂಲಕ ನಾನು ಶುರು ಮಾಡಿರೋದು. ಈಗ ಕೆಲವ್ರಿಗೆ ಹೆಣ್ಮಕ್ಳಿಗೆ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಏನು ಅಂದರೆ ಪೀರಿಯಡ್ಸ್, ಮಂತ್ಲಿ ಪೀರಿಯಡ್ಸ್ ಟೈಮಲ್ಲಿ ಏನು ಮಾಡೋದು, ವ್ರತ ಸ್ಟಾರ್ಟ್ ಮಾಡಿಬಿಟ್ಟಿರ್ತೀವಿ. ಈ ವಾ ಈ ವಾರ ನಾವು ಪೀರಿಯಡ್ಸ್ ಆಗಿದ್ದೀವಿ, ಆದರೂ ಏನೂ ತೊಂದರೆ ಇಲ್ಲ, ಅದಕ್ಕೆ ಏನೂ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಪೀರಿಯಡ್ಸ್ ಕ ಇದು ಇರೋ ವಾರದಲ್ಲಿ ನಾವು ಪೂಜೆನ ಸಂಪೂರ್ಣವಾಗಿ ನಿಲ್ಲಿಸಿ ನೆಕ್ಸ್ಟ್ ವಾರದಲ್ಲಿ ನಾವು ಪೂಜೆ ಮಾಡಬೇಕು ಅಂದರೆ ಮನೆಯೆಲ್ಲ ಸ್ವಲ್ಪ ಶುದ್ಧಿ ಮಾಡ್ಕೊಳ್ಬೇಕಾಗುತ್ತೆ ಕಂಪ್ಲೀಟಾಗಿ. ಇವಾಗ ನಾವು ಹೊತ್ಕೊಳ್ಳೋ ಬೆಡ್ಶೀಟಿಂದ ಹಿಡಿದು ಕಂಪ್ಲೀಟಾಗಿ ನಾವು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ಕ್ಲೀನ್ ಮಾಡಿಕೊಂಡು ನಾವು ವ್ರತನ ಸ್ಟಾರ್ಟ್ ಮಾಡ್ಬೋದು. ಮತ್ತು ಇನ್ನೂ ಒಂದು ಅನುಮಾನ ಇರುತ್ತೆ ನಾನ್ ವೆಜ್ ತಿನ್ನೋರಲ್ಲಿ. ನಾನ್ ವೆಜ್ ಏನು ಅಂದರೆ ನಾವು ಇವಾಗ ಮ ನಾವು ತಿನ್ನದೇ ಇರ್ಬೋದು ಅಥವಾ ಮನೇಲಿರೋರಿಗೆ ಬೇಕಾಗಿರುತ್ತೆ, ಮಾಡಿಕೊಡ್ಲೇಬೇಕಾಗುತ್ತೆ. ಆ ಟೈಮಲ್ಲಿ ನಾವು ಏನು ಮಾಡಬೇಕು ಅಂದರೆ ಮನೆಯವ್ರಿಗೆಲ್ಲ ಮಾಡಿಕೊಟ್ಟು ಹಿಂದಿನ ದಿನ ಅಂದರೆ ಬುಧವಾರದಂದೇ ನಾವು ಸಂಪೂರ್ಣವಾಗಿ ಮನೆಯೆಲ್ಲ ಶುದ್ಧಿ ಮಾಡ್ಕೊಳ್ಬೇಕಾಗುತ್ತೆ. ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ನಂತರ ವ್ರತ ಸ್ಟಾರ್ಟ್ ಮಾಡಬೇಕಾಗುತ್ತೆ.
ಏಕೆಂದರೆ ಮನೆಯಲ್ಲಿ ನಾವು ಒಬ್ಬರೇ ಇರೋದಿಲ್ಲ ಅಲ್ವಾ, ಮನೆಯಲ್ಲಿ ತುಂಬ ಜನ ಇರ್ತಾರೆ. ಎಲ್ಲರ ಆಸೆನೂ ನಾವು ಈಡೇರಿಸ್ಬೇಕಾಗುತ್ತೆ ಮನೆಯಲ್ಲಿ ಗೃಹಿಣಿ ಆದಮೇಲೆ. ಇವಾಗ ನಾವು ಏನೋ ಪೂಜೆ ಮಾಡ್ತಾಯಿದ್ದೀವಿ ಅಂತ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅಲ್ವಾ, ಅದರಿಂದ ಹಾಗಾಗಿ ಅವ್ರಿಗೆ ಮಾಡಿಕೊಟ್ಟು ಮತ್ತೆ ಬುಧವಾರದಿಂದ ಬುಧವಾರ ನಾವು ಸಂಪೂರ್ಣವಾಗಿ ಶುದ್ಧಿ ಮಾಡ್ಕೋಬೇಕಾಗುತ್ತೆ. ಮನೆ ಶುದ್ಧಿ ಮಾಡಿಕೊಂಡು ರಾಘವೇಂದ್ರ ಸ್ವಾಮಿಗಳ ಪೂಜೆ ಮಾಡಬೇಕಾಗುತ್ತೆ. ಈ ಪೂಜೆ ಎಲ್ಲ ಆದಮೇಲೆ ಮಂಗಳಾರತಿ ಮಾಡಿದ್ಮೇಲೆ ನೈವೇದ್ಯ ಎಲ್ಲ ಅರ್ಪಿಸ್ಬೇಕಾಗುತ್ತೆ. ಎಲ್ಲ ಅರ್ಪಿಸಿದ ನಂತರ ನಾವೇನು ಮಾಡಬೇಕು ಅಂದರೆ ರಾಘವೇಂದ್ರ ಸ್ವಾಮಿಗಳ ಅಷ್ಟೋತ್ತರ ಹೇಳೋದು ಕಂಪಲ್ಸರಿ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಅಷ್ಟೋತ್ತರನ ನಾವು ಕಂಪ್ಲೀಟಾಗಿ ಹೇಳ್ಕೊಬೇಕಾಗುತ್ತೆ. ಇದು ಬೆಳಗ್ಗೆ ಮತ್ತು ಸಂಜೆ ನಡೆಯುತ್ತೆ. ಬೆಳಗ್ಗೆ ನಾವು ಪೂಜೆ ಯಾವ ರೀತಿ ಮಾಡಿರ್ತೀವೋ ಅದೇ ರೀತಿ ಸಂಜೆನೂ ತುಪ್ಪದ ದೀಪ ಹಚ್ಚಿ ನಾವು ಪೂಜೆ ದೀಪ ಹಚ್ಚಿ ಮತ್ತು ಆರತಿ ಎಲ್ಲ ಮಾಡಿ ದೇವ್ರಿಗೆ ಏನು ನೈವೇದ್ಯ ಹಿಡ್ದಿದ್ರೂ ಪರವಾಗಿಲ್ಲ, ಆರತಿ ಎಲ್ಲ ಮಾಡಿಬಿಟ್ಟು ನಂತರ ನಾವು ಮತ್ತೆ ಅಷ್ಟೋತ್ತರಗಳನ್ನು ಹೇಳ್ಕೊಳ್ಬೇಕಾಗುತ್ತೆ. ಅಷ್ಟೋತ್ತರ ಎಲ್ಲ ಹೇಳ್ಕೊಂಡು ನಂತರ ನಾವು ರಾಘವೇ ಹತ್ರದಲ್ಲೇ ಇರ್ತಕ್ಕಂತಹ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಅಲ್ಲಿ ಸ್ವಾಮಿಗಳ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ಕೂತು ನಂತರ ಮನೆಗೆ ಬರ್ಬೋದು. ನಿಮಗೆ ಯಾರಿಗೆಲ್ಲ ಉಪವಾಸ ಮಾಡಿ ವ್ರತ ಮಾಡೋದಕ್ಕೆ ಶಕ್ತಿ ಇರುತ್ತೋ ಅವರು ಉಪವಾಸ ಮಾಡಬಹುದು. ಉಪವಾಸ ಮಾಡೋದಕ್ಕೆ ಆಗದೇ ಇರೋಂಥವ್ರು ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಈಗ ಮನೆಯಲ್ಲಿ ಚಿಕ್ಕ ಮಕ್ಕಳು ಇರ್ತಾರೆ, ಮತ್ತು ಏನಾದರೂ ಸ್ವಲ್ಪ
ಆರೋಗ್ಯ ಸಮಸ್ಯೆ.
ಈ ಥರದವರೆಲ್ಲ ಏನು ಅವಶ್ಯಕತೆ ಇಲ್ಲ, ಉಪವಾಸ ಮಾಡಲೇಬೇಕು ಅಂತ ಇಲ್ಲ. ನಿಮಗೆ ಯಾವ ರೀತಿ ಸೇವೆ ಸಲ್ಲಿಸೋದಕ್ಕೆ ಸಾಧ್ಯನೋ ಆ ರೀತಿ ಸೇವೆ ಸಲ್ಲಿಸಿದ್ರು ಸಾಕು. ಎಷ್ಟು ತುಂಬ ಸುಲಭವಾಗಿರ್ತಕ್ಕಂತಹ ವ್ರತ ಮತ್ತು ಅಷ್ಟೇ ಪರಿಣಾಮಕಾರಿಯಾಗಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳ ವ್ರತ ಇದು. ಈ ಪೂಜೆಯ ಸಮಯ ಬಂದು ನಾವು ಮೊದಲನೇ ವಾರ ಮೊದಲನೇ ದಿನ ನಾವು ಪೂಜೆನ ಪ್ರಾರಂಭ ಮಾಡಬೇಕಾದ್ರೆ ನಾವು ಏ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಪೂಜೆನ ಸಲ್ಲಿಸಬೇಕಾಗುತ್ತೆ. ನೀವು ಪ್ರತಿ ವಾರನೂ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಸಲ್ಲಿಸ್ಬೋದು. ಯಾರಿಗೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಸಲ್ಲಿಸೋದಕ್ಕಾಗಲ್ಲ, ವಯಸ್ಸಾದವ್ರು ಇರ್ತಾರೆ, ಮಕ್ಕಳೆಲ್ಲ ಇರುತ್ತೆ ಅನ್ನೋರು ಏಳು ಗಂಟೆ ಒಳಗಡೆ ಪೂಜೆನ ಮಾಡ್ಬೋದು. ಪೂಜೆ ಎಲ್ಲ ಮುಗಿಸ್ಕೊಳ್ಳೋದು ಏಳು ಗಂಟೆ ಒಳಗೆ ಮುಗಿಸ್ಕೊಂಡ್ರೆ ಸಾಕಾಗುತ್ತೆ. ಮೊದಲನೇ ವಾರ ಮಾತ್ರ ಬ್ರಾಹ್ಮಿ ಮುಹೂರ್ತದಲ್ಲಿ ಕಂಪಲ್ಸರಿಯಾಗಿ ಪೂಜೆನ ಮಾಡಬೇಕಾಗುತ್ತೆ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಹೊರಟಿದ್ದೀವಿ ಶಿರಾಗೆ. ಮಕ್ಕಳನ್ನೆಲ್ಲ ಅತ್ತೆ ಮನೆಗೆ ಬಿಟ್ಟು ನಾನು ಮತ್ತು ನಮ್ಮ ಯಜಮಾನರು ಇಬ್ಬರೂ ಶಿರಾಗೆ ಹೋಗ್ತಾ ಇದ್ದೀವಿ. ಶಿರಾಗೆ ಹೋಗ್ತಾ ಇರೋ ಕಾರಣ ಏನು ಅಂದರೆ, ನಮ್ಮ ನಾದಿನಿಗೆ ಕಾಲು ತೊಳೆದಿದ್ರು ನಮ್ಮ ಮದುವೆ ಟೈಮಲ್ಲಿ. ಹಾಗಾಗಿ ಅವ್ರಿಗೆ ನಾವು ಕಾಲು ತೊಳೆದಿದ್ರಲ್ಲ, ಅದನ್ನು ಏನಾದರೂ ಕೊಟ್ಟು ಬಿಡ್ತು ಅಂತ ಅನ್ನಿಸ್ಕೊಳ್ಬೇಕಂತೆ. ಅದು ತುಂಬ ವರ್ಷ ಆಗೋಗಿತ್ತು. ಈಗಾಗಲೇ ನಮ್ಮದು ಮದುವೆ ಆಗಿ ಥರ್ಟೀನ್ ಇಯರ್ಸ್ ಆಯಿತು. ಅದು ಟ್ವೆಲ್ ಇಯರ್ಸ್ ಒಳಗಡೆನೇ ಕೊಡಬೇಕಾಗಿತ್ತು. ಬಟ್ ಸ್ವಲ್ಪ ತುಂಬಾ ಲೇಟ್ ಆಯಿತು ನಾವು ಕೊಡ್ತಾ ಇರೋದು. ಹಾಗಾಗಿ ಇನ್ನೂ ತುಂಬ ಲೇಟ್ ಮಾಡಿದೆ ಅದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾವೇನು ಮಾಡಿದ್ವಿ ಅಂದರೆ, ಹೋಗಿ ಕೊಟ್ಬಿಟ್ಟು ಬಂದ್ಬಿಡೋಣ ಅಂದರೆ ತುಂಬ ದಿನ ಆಗಿತ್ತು, ಎಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ವಿ. ಆದರೆ ಟೈಮ್ ಅಡ್ಜಸ್ಟೇ ಆಗಲಿಲ್ಲ ನಮಗೆ, ದಿನಗಳು ಚೆನ್ನಾಗಿರಲಿಲ್ಲ. ಹಾಗಾಗಿ ದಿನಗಳನ್ನೆಲ್ಲ ನೋಡಿಕೊಂಡು ನಾವು ಒಳ್ಳೆ ದಿನ ಕೊಟ್ಬಿಟ್ಟು ಬರಬೇಕು, ಅವ್ರಿಗೂ ಒಳ್ಳೇದಾಗಬೇಕು, ನಮಗೂ ಒಳ್ಳೇದಾಗಬೇಕಲ್ವ. ಹಾಗಾಗಿ ನಾವು ಹೆಂಗೂ ವ್ರತ ಎಲ್ಲ ಮಾಡ್ತಾಯಿದ್ದೀನಿ, ದಿನವೂ ತುಂಬ ಚೆನ್ನಾಗಿದೆ ಗುರುವಾರ. ಹಾಗಾಗಿ ನಾವು ಹೋಗ್ಬಿಟ್ಟು ಕೊಟ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ ಮಾತಾಡಿಕೊಂಡು ಹೊರಟ್ವಿ ನಾವು. ತಿಪಟೂರಿಂದ ಹೊರಟು ನಾವು ಶಿರಾಗೆ ಹನ್ನೊಂದುವರೆ ಹನ್ನೊಂದು ಗಂಟೆ ಆಗಿತ್ತು ತಲುಪಿದಾಗ. ಅಲ್ಲಿ ನಾವು ಮಕ್ಕಳಿಗೆಲ್ಲ ಬೇಕ್ರಿಲಿ ತಿನ್ನೋದಕ್ಕೆಲ್ಲ ತಗೊಂಡು ಮತ್ತು ನಾವು ಏನೇನು ಕೊಡಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನಾವು ಹೋಗೋಷ್ಟರಲ್ಲಿ ಆಲೇ ನಮ್ಮ ಅಣ್ಣ ಬಂದು ವೆಯ್ಟ್ ಮಾಡ್ತಾಯಿದ್ರು. ನಮ್ಮ ಅಣ್ಣನ ಜೊತೇಲಿ ಗಾಡೀಲೇ ಹೊರಟ್ವಿ ನಾವು ಮೂರು ಜನನೂ ಗಾಡೀಲೇ ಹೋಗಿ ನಮ್ಮ ನಾದಿನಿ ಮನೆಗೆ ಬಂದ್ವಿ ನಾವು. ಬಂದು ಇಲ್ಲಿ ಟಿಫನ್ ಎಲ್ಲ ತಿಂದ್ಕೊಂಡು ನಂತರ ನಾನು ಏನೇನು ತಂದಿದ್ದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಅವ್ರಿಗೆ ಕೊಡೋದಕ್ಕೆ ಅಂತ ಕಳಸದ ಚಂಬು ಮತ್ತು ಒಂದು ಗಣಪತಿ, ಹಣ್ಣುಗಳು, ಅರಿಶಿನ ಕುಂಕುಮ, ಎಲೆ ಅಡಿಕೆ, ಹೂವು ಎಲ್ಲ ಕೊಡ್ತಾಯಿದ್ದೀನಿ. ಮೊದಲಿಗೆ ನಾವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅವ್ರಿಗೆ ಹೂವೆಲ್ಲ ಮುಡಿಸಿ ಆಮೇಲೆ ಮಡ್ಲುಗೆ ನಾವು ತಂದಿರ್ತಕ್ಕಂತಹದನ್ನೆಲ್ಲ ಕೊಡಬೇಕಾಗುತ್ತೆ. ಇಲ್ಲಿ ಕಾಲು ತೊಳಿಬೇಕಾದ್ರೆ ಹೇಳ್ತಾರೆ, ಏನು ಕೊಡ್ತೀಯಾ ನನಗೆ ಅಂತ ಕಾಲು ಹಿಡಿದು ಕೇಳ್ತಾರೆ. ಆಗ ನಾವು ಹೇಳ್ತೀವಿ, ಹೆಣ್ಣು ಕೊಡ್ತೀವಿ ಅಥವಾ ಏನಾದರೂ ವಸ್ತುನ ಕೊಡ್ತೀವಿ ಅಂತ ಹೇಳ್ತೀವಿ. ಹೀಗೆ ಹೇಳ್ಬೇಕಾದ್ರೆ ನಮಗೆ ಗೊತ್ತಿರೋದಿಲ್ಲ, ಇದೆಲ್ಲ ಸುಮ್ಮನೆ ಮಾಡ್ತಾರೆ, ಇದೆಲ್ಲ ಸುಮ್ಮನೆ ಹೇಳಿಸ್ತಾರೆ ನಮ್ಮ ಹತ್ರ ಎಲ್ಲ ಅಂತ ಅಂದ್ಕೊಳ್ತಾ ಇದ್ವಿ. ಆಮೇಲೆ ಹೇಳ್ತಾ ಇದ್ರು ನಮ್ಮಜ್ಜಿ, ಆವಾಗಿನ ಕಾಲದಲ್ಲೆಲ್ಲ ಈ ರೀತಿ ಕಾಲು ಹಿಡ್ದು ಎಲ್ಲ ಇದು ಮಾಡಿದಾಗ ಈಗ ಹೆಣ್ಣು ಕೊಡ್ತೀವಿ ನಾವು ಅಂತ ಹೇಳ್ತೀವಿ. ಆ ಹೆಣ್ಣು ಕೊಡ್ತೀವಿ ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಸಂಬಂಧಿಗಳ ಸಂಬಂಧಿಕರಿಗೇ ಗಂಡು ಹೆಣ್ಣು ಮದುವೆಗಳು ಆಗ್ತಿದ್ದಿದ್ದಲ್ವ, ತಂಗಿ ಮಗಂಗೆ ಅಥವಾ ತಂಗಿ ಮಗಳನ್ನ ಮಾಡ್ಕೊಳ್ಳೋದು, ಈ ರೀತಿ ಪದ್ಧತಿಗಳು ಇತ್ತು. ಆದರೆ ಇವಾಗ ಏನಾಗ್ಬಿಟ್ಟಿದೆ, ಆ ಥರ ಎಲ್ಲ ಪದ್ಧತಿಗಳು ಇಲ್ಲ. ನಾವಿವಾಗ ಆ ಥರ ಎಲ್ಲ ಫೋರ್ಸು ಮಾಡೋದಕ್ಕಾಗೋದಿಲ್ಲ ಮಕ್ಕಳನ್ನ. ಹಾಗಾಗಿ ಏನು ಮಾಡಬೇಕು, ಅದನ್ನು ನಾವು ಕಳ್ಕೊಳ್ಳೋದಕ್ಕೆ ನಾವೇನು ಮಾಡಬೇಕು ಅಂದರೆ, ಏನಾದರೂ ವಸ್ತುನ ಕೊಡ್ಬೋದು.
ಋಣ ಅಂತಾರೆ.
ಕೆಲವರೆಲ್ಲ ಹಸು ಕರು ಕೊಡ್ತಾರೆ, ಮತ್ತು ಅವ್ರಿಗೇನು ನೆಸೆಸಿಟಿ ಇರುತ್ತೋ ಅದನ್ನು ಕೊಡ್ತಾರೆ. ಆದರೆ ಇವಾಗ ಹಸು ಕರು ಎಲ್ಲ ಸಾಕೋದಕ್ಕೆ ಯಾರಿಂದ ಯಾರೂ ಅಷ್ಟಾಗಿ ಇದು ಮಾಡೋದಿಲ್ಲ. ಹಾಗಾಗಿ ಏನು ಮಾಡ್ತಿದ್ದೀವಿ ಇವಾಗ, ಚಿನ್ನ ಬೆಳ್ಳಿ ಅಥವಾ ಏನಾದರೂ ನಮ್ಮ ಶಕ್ತಿ ಅನುಸಾರ ಏನಾದರೂ ವಸ್ತುನ ಕೊಟ್ಟು ನಾವು ಬಿಡ್ತು ಅಂತ ಅನ್ನಿಸ್ಕೊಂಡು ಬರಬೇಕು. ಹಾಗಾಗಿ ನಾವು ಇಲ್ಲಿ ಬೆಳ್ಳಿ ಕೊಟ್ಬಿಟ್ಟು ಬಿಡ್ತು ಅನ್ನಿಸ್ಕೊಂಡು ಬಂದಿದ್ದೀವಿ. ಆವಾಗ ನಮ್ಮ ಅಣ್ಣನೂ ಇದ್ದರು. ರಾಖಿ ಹಬ್ಬ ರೀಸೆಂಟಾಗಿ ರಾಖಿ ಹಬ್ಬ ಆಗಿದ್ದರಿಂದ ನಾನು ಅಣ್ಣಂಗೆ ರಾಖಿ ತೊಗೊಂಡೋಗಿದ್ದೆ. ರಾಖಿ ಕಟ್ಟಿ ನಮಸ್ಕಾರ ಮಾಡಿಕೊಂಡು ನಂತರ ನಾವು ತಂದೆ ತಗೊಂಡೋಗಿರ್ತಕ್ಕಂತಹ ಕಳಸದ ಚಂಬು ಮತ್ತು ಗಣಪತಿ, ಅವತ್ತು ಗುರುವಾರ ಆಗಿರೋದ್ರಿಂದ ನಮ್ಮ ನಾದಿನಿ ಕೂಡ ಗುರುವಾರ ಪೂಜೆ ಎಲ್ಲ ಮಾಡ್ತಾರೆ. ಹಾಗಾಗಿ ಅವತ್ತೇ ಕಳಸದ ಚೊಂಬೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ ನಂತರ ಅವರು ನಮಗೆ ಎಲೆ ಅಡಿಕೆ ಕೊಡಬೇಕು. ಇದು ಪದ್ಧತಿ ಇರೋದು ಹೀಗೆ. ಅವರು ನಮಗೆ ಎಲೆ ಅಡಿಕೆ ಎಲ್ಲ ಕೊಟ್ಟು ಒಳ್ಳೆಯದಾಗಲಿ ಬಿಡ್ತು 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 ಅಂತ ಮೂರು ಸರಿ ಹೇಳಿ ಒಳ್ಳೆಯದಾಗಲಿ ನಿಮಗೆ ಅಂತ ಹೇಳಬೇಕು. ಆವಾಗ ನಾವು ನಿಮಗೆ ಒಳ್ಳೆಯದಾಗಲಿ ಅಂತ ಇಬ್ಬರು ಪರಸ್ಪರ ಹೇಳ್ಕೊಳ್ಳೋವಂಥದ್ದು ಇದು. ಇದು ನಾವು ಬಾಗಿನ ತೊಗೊಂಡೋಗಿಲ್ಲ, ಬಾಗಿನ ಕೊಡೋ ಕೊಡಬೇಕು, ಆದರೆ ಬಾಗಿನ ಕೊಡ್ತಾ ಇಲ್ಲ ನಾವು. ಇದು ನಾವು ಕಾಲು ತೊಳೆದಿರ್ತಕ್ಕಂತಹದಕ್ಕೋಸ್ಕರ ನಾವು ಕೊಡ್ತಾ ಇರೋದಿದು. ನೋಡಿ, ಅವರು ನಮಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಕೊಟ್ಟು ನಂತರ ಎಲೆ ಅಡಿಕೆ ಕೊಟ್ಟು ಬಿಡ್ತು ಅಂತ ಹೇಳ್ತಾ ಇದ್ದಾರೆ. ಕೆಲವೊಂದು ಶಾಸ್ತ್ರ ಸಂಪ್ರದಾಯಗಳನ್ನ ನಮ್ಮ ಹಿರಿಯರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಹೇಳ್ತೀನಿ, ಈಗ ನಾವು ಯಾರಿಗಾದ್ರೂ ಎಲೆ ಅಡಿಕೆ ಕೊಡಬೇಕಾದ್ರೆ ನಾವು ಎಲೆ ಮೂತಿ ಅವ್ರ ಕಡೆ ಬರಬೇಕು, ತೊಟ್ಟು ನಮ್ಮ ಕಡೆ ಇರಬೇಕು. ಮತ್ತು ಬಾಳೆಹಣ್ಣಿನೂ ಅಷ್ಟೇ, ಬಾಳೆಹಣ್ಣಿನ ಮೂತಿ ಅವ್ರ ಕಡೆ, ತೊಟ್ಟು ನಮ್ಮ ಕಡೆ ಇರಬೇಕು. ಆ ರೀತಿ ನಾವು ಎಲೆ ಅಡಿಕೆ ಕೊಡಬೇಕಾದ್ರೆ ಕೊಡಬೇಕು. ನಂತರ ನಾವು ಅವ್ರ ಮನೆಯಿಂದ ಹೊರಟು ನನ್ನ ತಮ್ಮನ ಮನೆಗೆ ಬಂದ್ವಿ. ಮಂಜು ಮಂಜೇಶ್ ಅಂತ ಮಂಜೇಶ್ ಮನೆಗೆ ಬಂದು ನಾನು ಅವನಿಗೂ ರಾಖಿ ತಂದಿದ್ದೆ. ರಾಖಿ ಎಲ್ಲ ಕಟ್ಟಿ ಒಂದೆರಡು ಫೋಟೋಸ್ ಎಲ್ಲ ತಗೊಂಡು ನಂತರ ನಮ್ಮ ಸ್ವಾತಿ ಮಂಜೇಶ್ ಅವರ ಹೆಂಡತಿ ಕೂಡ ನಮ್ಮ ಮನೆಯವರಿಗೆ ರಾಖಿ ಅಣ್ಣ ಆಗಬೇಕಲ್ಲ, ಹಾಗಾಗಿ ರಾಖಿ ಎಲ್ಲ ಕಟ್ಟಿ ಎಲ್ಲ ಫೋಟೋಸ್ ಎಲ್ಲ ತಗೊಂಡು ನಾವು ನೆಕ್ಸ್ಟ್ ನಾವು ಶಿರಾದಿಂದ ತಿಪ್ಟೂರಿಗೆ ಹೊರಟ್ವಿ.
ತಿಪ್ಟೂರ್ಗೆ ಹೋಗಿ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಅಷ್ಟೋತ್ತರ ಎಲ್ಲ ಹೇಳಿಕೊಂಡು ನಾನು ಮಠಕ್ಕೆ ಹೋಗಿ ಅವತ್ತಿನ ವ್ರತ ಕಂಪ್ಲೀಟ್ ಮಾಡಿದೆ. ಇವತ್ತಿನ ವಿಡಿಯೋ ನಿಮಗೇನಾದ್ರು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಕಮೆಂಟ್ಸ್ಗಳ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ.